ನಮಸ್ಕಾರ. ಜುಲೈ ಒಂಬತ್ತನೇ ತಾರೀಕಿಗೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಕರೆಯ ಮೇರೆಗೆ ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ ಈ ಮುಷ್ಕರ ಉತ್ಪಾದನೆ ಕಾರ್ಖಾನೆಗಳಲ್ಲಿ ಉತ್ಪಾದನೆಯನ್ನು ನಿಲ್ಲಿಸುವ ಮುಖಾಂತರ, ಸೇವೆಯನ್ನು ನಿಲ್ಲಿಸುವ ಮುಖಾಂತರ ಈ ಮುಷ್ಕರದಲ್ಲಿ ಲಕ್ಷಾಂತರ ಕಾರ್ಮಿಕರು ಭಾರತದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಕರ್ನಾಟಕ ರಾಜ್ಯದಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಈ ಮುಷ್ಕರದಲ್ಲಿ ನಾವು ಎತ್ತುತ್ತಾ ಇರ್ತಕ್ಕಂಥ ಬೇಡಿಕೆಗಳೇನಂತ ಹೇಳಿದರೆ, ಭಾರತದ ಮುನ್ನಡೆಗೆ ಕಾರಣವಾಗಿರುವ, ಭಾರತದ ಆರ್ಥಿಕ ಸಾರ್ವಭೌಮತೆಗೆ ಕಾರಣವಾಗಿರುವ, ಭಾರತದ ಆರ್ಥಿಕತೆಯ ಸ್ವಾವಲಂಬನೆಗೆ ಕಾರಣವಾಗಿರುವಂಥ, ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡುವಂಥ ಕಾಯಕ ಜೀವಿಗಳು ಯಾರಿದ್ದಾರೆ, ಆ ಕಾಯಕ ಜೀವಿಗಳನ್ನು ಗುಲಾಮರನ್ನಾಗಿ ಮಾಡಲಿಕ್ಕೆ ಒಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ನೀತಿಗಳನ್ನು ಮತ್ತು ಇತ್ತೀಚೆಗೆ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳನ್ನಾಗಿ ಮಾಡುವುದರ ಮುಖಾಂತರ ಹಲವು ವರ್ಷಗಳ ತ್ಯಾಗ ಬಲಿದಾನಗಳಿಂದ ಬಂದಂಥ ಕಾರ್ಮಿಕರ ಪರವಾದ ಕಾನೂನುಗಳೇನಿತ್ತು, ಆ ಕಾನೂನುಗಳನ್ನು ರದ್ದು ಮಾಡಲಿಕ್ಕಾಗಿ ನಾವು ಈ ಒಂದು ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಮತ್ತು ಈ ಮುಷ್ಕರದಲ್ಲಿ ನಾವು ಸುಮಾರು ನಲವತ್ತು ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ. ಈ ಎಲ್ಲ ಬೇಡಿಕೆಗಳು ಕೂಡ ಕಾರ್ಮಿಕರು, ರೈತರು ಮತ್ತು ನಮ್ಮ ದೇಶದ ಯುವಜನತೆಯನ್ನು ಒಳಗೊಂಡಂಥ ಹಲವು ಸ್ವರೂಪದ ಬೇಡಿಕೆಗಳನ್ನು ಈ ಮುಷ್ಕರದಲ್ಲಿ ನಾವು ತಗೊಳ್ತಾ ಇದ್ದೀವಿ. ಭಾಳ ಪ್ರಮುಖವಾಗಿ ಮೇ ಇಪ್ಪತ್ತನೇ ತಾರೀಕು ಈ ಮುಷ್ಕರ ನಡಿಬೇಕಾಗಿತ್ತು. ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಹಲವು ಥರದ ಒಂದು ಕಾರ್ಯಕ್ರಮಗಳನ್ನು ಮತ್ತು ಭಾರಿ ದೊಡ್ಡ ಪ್ರಮಾಣದ ಪ್ರಚಾರವನ್ನು ಭಾರತದಲ್ಲಿ, ಕರ್ನಾಟಕದಲ್ಲಿ ಮಾಡಲಾಗಿತ್ತು. ಅಷ್ಟು ಒಳಗಡೆ ಪೆಹಲ್ಗಾಮದಲ್ಲಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಭಾರತೀಯರ ಮೇಲಿನ ದಾಳಿ ಏನಿದೆ, ಆ ದಾಳಿಯಿಂದಾಗಿ ಸುಮಾರು ನಮ್ಮಲ್ಲಿ ಒಂದು ಇಪ್ಪತ್ತೆಂಟು ಜನ ಭಾರತೀಯರು ಪ್ರಾಣವನ್ನು ಕಳ್ಕೊಳ್ಬೇಕಾದಂಥ ಸಂದರ್ಭ ಬಂತು. ಸೊ ಇದನ್ನು ಪ್ರತಿಭಟಿಸಿ ಪಾಕಿಸ್ತಾನದ ಮೇಲೆ ಕೇಂದ್ರ ಸರ್ಕಾರ ಆಪರೇಷನ್ ಸಿಂಧೂರವನ್ನು ಮೇ ಏಳನೇ ತಾರೀಕಿಗೆ ಆ ಯುದ್ಧವನ್ನು ಪ್ರಾರಂಭ ಮಾಡಿತು. ಸೊ ಇಂಥ ಒಂದು ವಾತಾವರಣದ ಒಳಗಡೆ ನಾವು ಕಾರ್ಮಿಕ ವರ್ಗ ಈ ಒಂದು ಹೋರಾಟವನ್ನು ಮಾಡಬಾರ್ದು ಅಂತೇಳಿ ನಾವು ಜುಲೈ ಒಂಬತ್ತನೇ ತಾರೀಕಿಗೆ ಮುಂದಕ್ಕೆ ದೂಡಿದ್ವಿ. ನಾವು ಬ ಕಾರ್ಮಿಕರು, ಸಂಪತ್ತನ್ನು ಸೃಷ್ಟಿ ಮಾಡುವಂಥ ಕಾರ್ಮಿಕರು ಒಂದು ದೇಶದ ಮೇಲೆ ಈ ರೀತಿಯ ಒಂದು ಅಟ್ಯಾಕ್ ಆದಾಗ ನಾವು ಅದರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಕಾರಣಕ್ಕೆ ನಾವು ನಮ್ಮ ಮುಷ್ಕರವನ್ನು ನಾವು ಮುಂದಕ್ಕೆ ಹಾಕ್ಕೊಂಡ್ವಿ. ಅದೇ ಸಮಯದಲ್ಲಿ ಕೇಂದ್ರ ಸರ್ಕಾರ ಒಂದು ಕಡೆ ಯುದ್ಧ ಅಂತ ಹೇಳ್ತಾ, ಸೊ ಅದೇ ಸಂದರ್ಭದಲ್ಲೇ ಈ ಕಾರ್ಮಿಕ ಸಂಹಿತೆಗಳನ್ನು ರಾಜ್ಯದಲ್ಲಿ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದಿಂದನೇ ನೋಡಲ್ ಆಫೀಸರ್ಸನ್ನು ಕರ್ನಾಟಕಕ್ಕೆ ಕಳಿಸ್ತು. ನೋಡಿ, ಆಪರೇಷನ್ ಸಿಂಧೂರ ಮೇ ಏಳನೇ ತಾರೀಕಾಗಿದೆ.
ಒಂದು ಪೆಹಲ್ಗಾಮ ದಾಳಿ ಏಪ್ರಿಲ್ ಇಪ್ಪತ್ತೆರಡು ಆಗಿದೆ. ಆದರೆ ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಇಲ್ಲಿ ಕರ್ನಾಟಕದಲ್ಲಿ ಒಂದು ನಾಲ್ಕು ಕಾರ್ಖಾನೆ ಕಾಯ್ದೆಗಳಲ್ಲಿ ನಾಲ್ಕು ಅಂಶಗಳನ್ನು ತಿದ್ದುಪಡಿ ಮಾಡುವಂಥ ಸೂಚನಾ ಪತ್ರವನ್ನು ಮೇ ಎರಡನೇ ತಾರೀಕಿಗೆ ನಮಗೆ ಕಳಿಸ್ತಾರೆ ಮತ್ತು ಮೇ ಎಂಟನೇ ತಾರೀಕಿಗೆ ಆ ಒಂದು ಸಭೆಯನ್ನು ನಡೆಸ್ತಾರೆ. ಸೊ ನೀವು ಯೋಚನೆ ಮಾಡಿ, ಒಂದು ಕಡೆಯಲ್ಲಿ ಕಾರ್ಮಿಕರನ್ನ ಭಾವನಾತ್ಮಕವಾದಂಥ ನೆಲೆಯಲ್ಲಿ ಕಟ್ಟಿ ಹಾಕಿ ಒಂದು ಈ ಥರದ ಯುದ್ಧದ ಸಂದರ್ಭದಲ್ಲಿ ನೀವು ಮುಷ್ಕರವನ್ನು ಮಾಡಬಾರ್ದು ಅಂತ ಹೇಳಿದಾಗ ನಾವು ಕಾರ್ಮಿಕ ಸಂಘಟನೆಗಳ ಆ ಮುಷ್ಕರವನ್ನು ವಾಪಸ್ ತಗೊಂಡ್ವಿ. ಆದರೆ ಅದೇ ದಿನಾಂಕಗಳಲ್ಲೇನೆ ಕೇಂದ್ರ ಸರ್ಕಾರದ ನೋಡಲ್ ಅಧಿಕಾರಿಗಳು ಇಲ್ಲಿ ಬಂದು ಈ ಕಾರ್ಖಾನೆ ಕಾಯ್ದೆಗೆ ತಿದ್ದುಪಡಿಗಳನ್ನು ತಂದು ಕಾರ್ಮಿಕ ಸಂಘಗಳನ್ನು ಸಭೆಯನ್ನು ಕರೀತಾರೆ ಅಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಯಾರ ಪರವಾದಂಥ ಧೋರಣೆಯನ್ನು ಅನುಸರಿಸ್ತಾ ಇದೆ ಅಂತೇಳಿ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸೊ ಇವತ್ತು ಕರ್ನಾ ಆ ಒಂದು ಕಾರ್ಖಾನೆ ಕಾಯ್ದೆಗೆ ತಿದ್ದುಪಡಿ ತರುವಂಥ ಸೂಚನೆಗಳನ್ನು ಅವರು ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಮೇ ಎಂಟನೇ ತಾರೀಕು ನಡೆದಂಥ ಸಭೆಯಲ್ಲಿ ಅಂತ ಹೇಳಿದ್ರೆ, ಒಂದು ಕೆಲಸದ ಅವಧಿಯನ್ನು ಹನ್ನೆರಡು ಗಂಟೆ ಕಾಲ ಎಲ್ಲ ಕಡೆಯಲ್ಲಿ ಕೂಡ ಜಾರಿ ಮಾಡಿಸೋದು, ರಾತ್ರಿ ಪಾಳ್ಯದಲ್ಲಿ ಮಹಿಳೆಯರನ್ನು ದುಡಿಸುವಂಥದ್ದು, ಆಮೇಲೆ ಏನು ಒಂದು ಹದಿಮೂರು ಕಾರ್ಖಾನೆಗಳಲ್ಲಿ ಒಂದು ಅಪಾಯಕಾರಿ ಉದ್ಯಮಗಳಲ್ಲಿ ಮಹಿಳೆಯರು ಕೆಲಸ ಮಾಡಬಾರ್ದು ಅಂತಿತ್ತು, ಅವರನ್ನು ಆ ಬ್ಯಾನನ್ನು ತೆಗೆದು ಕೆಲಸ ಮಾಡಬೇಕು ಅಂತಕ್ಕಂಥ ಒತ್ತಡ, ಮತ್ತು ಹತ್ತು ಕಾರ್ಮಿಕರು ಎಲ್ಲಿ ಕೆಲಸ ಮಾಡ್ತಾರೆ ಅವರನ್ನು ಸಂಪೂರ್ಣವಾಗಿ ಈ ಒಂದು ಕಾರ್ಮಿಕ ಕಾನೂನುಗಳ ವಿನಾಯಿತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಪ್ರಪೋಸಲನ್ನು ಒಂದು ಕಡೆಯಲ್ಲಿ ನಮ್ಮ ಮುಂದೆ ಕಾರ್ಖಾನೆ ಕಾಯ್ದೆ ಮತ್ತು ಬಾಯ್ಲರ್ ಡೈರೆಕ್ಟರ್ ಆಗಿ ಡೈರೆಕ್ಟರ್ನಿಂದ ನಮಗೆ ಒಂದು ಸಭೆಯನ್ನು ಮಾಡಿ ಸೂಚನೆಗಳನ್ನು ಕೊಡ್ತಾರೆ. ಆಮೇಲೆ ಮತ್ತು ಅದೇ ರೀತಿ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಅಂಡರಲ್ಲಿ ಹತ್ತು ಗಂಟೆಗಳ ಕಾಲ ಕಡ್ಡಾಯವಾಗಿ ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡಬೇಕು. ಆಮೇಲೆ ಹತ್ತು ಕಾರ್ಮಿಕರು ಇರುವಂಥ ಉದ್ಯಮಗಳಲ್ಲಿ ಈ ಕಾಯ್ದೆಗಳು, ಇದು ಏನು ಕಾರ್ಮಿಕ ಕಾನೂನುಗಳು ಅವರಿಗೆ ರಿಯಾಯಿತಿಯನ್ನು ಕೊಡಬೇಕು ಅಂತಕ್ಕಂಥ ಸೂಚನೆಗಳನ್ನು ಇವತ್ತು ತರ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರ ನೇರವಾಗಿ ಒಂದು ಕಡೆಗೆ ತರ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳನ್ನಾಗಿ ಮಾಡುವುದರ ಮುಖಾಂತರ ಎಲ್ಲ ರಾಜ್ಯಗಳ ಮೇಲೂ ಕೂಡ ಇಂಪೋಸ್ ಅನ್ನ ಇವತ್ತು ಮಾಡ್ತಾ ಇದೆ. ಇದನ್ನ ಜಾರಿ ಮಾಡಲೇಬೇಕು ಅಂತ ರಾಜ್ಯ ಸರ್ಕಾರವು ಕೂಡ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಇದನ್ನ ಜಾರಿ ಮಾಡಲಿಕ್ಕೆ ಬೇಕಾದಂಥ ಪ್ರಕ್ರಿಯೆಗಳನ್ನ ಇವತ್ತು ಪ್ರಾರಂಭ ಮಾಡಿದೆ ಅನ್ನೋದನ್ನ ನಾವು ನೋಡ್ಬೇಕು. ಸೊ ಒಂದು ಕಡೆಯಲ್ಲಿ ಕೆಲಸದ ಅವಧಿಯನ್ನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ವಾದಗಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಬೆಳೆದು ಬರ್ತಾ ಇದೆ. ಸೊ ಇವತ್ತು ಮಾಲೀಕರು, ಮಾಲೀಕ ಸಂಘಟನೆಯವರು, ಬಂಡವಾಳಗಾರರನ್ನ ಒಂದು ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಧ್ವನಿ ಏರಿಸಿ ಹತ್ತರಿಂದ ಹನ್ನೆರಡು ಗಂಟೆ ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಇವತ್ತು ಕಾರ್ಖಾನೆಗಳು ಉಳಿವಿನ ಪ್ರಶ್ನೆ ಇದೆ, ಹಾಗೆ ಹೀಗೆ ಅನ್ನುವಂಥ ಎಲ್ಲ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮಾಡೋದು, ಕೆಲಸದ ಅವಧಿಯನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳ್ತಕ್ಕಂಥ ನೀವು ಕ ವೇತನವನ್ನ ಹೆಚ್ಚಳ ಮಾಡಬೇಕು ಅಂತೇಳಿ ಅದೇ ಸಂದರ್ಭದಲ್ಲಿ ಯಾಕೆ ನೀವು ಕೇಳ್ತಾ ಇಲ್ಲ, ಅಥವಾ ಯಾಕೆ ಅದರ ಬಗ್ಗೆ ಯಾರೂ ಕೂಡ ಪ್ರಸ್ತಾಪಗಳನ್ನ ತರ್ತಾ ಇಲ್ಲ ಅನ್ನುವಂಥದ್ದನ್ನ ನಾವೀ ಒಂದು ಕೇಳಬೇಕಾಗ್ತದೆ. ಮತ್ತೆ ಇವತ್ತು ಕೆಲಸದ ಅವಧಿಗೆ ಏನೊಂದು ಶಾಸನಬದ್ಧವಾದಂಥ ಮಿತಿಗಳಿತ್ತು, ಆ ಮಿತಿಗಳನ್ನು ತೆಗೆದಾಕಿ ಅದನ್ನು ಕತ್ತು ಇಸ್ಕುವಂಥ ರೀತಿಯ ಒಂದು ಒಳಗಡೆ ಇವತ್ತು ಈ ಕೆಲಸದ ಅವಧಿಗಳನ್ನು ಇವತ್ತು ಹೆಚ್ಚಳ ಮಾಡಲಿಕ್ಕೆ ಒಟ್ಟಿರುವಂಥದ್ದೇನಿದೆ. ಮತ್ತೆ ಕೆಲಸದ ಅವಧಿ ಮಾತ್ರ ಅಲ್ಲ, ಇನ್ನು ಮುಂದೆ ನಮ್ಮ ದೇಶದ ಕಾರ್ಮಿಕರಿಗೆ ಸಂಘ ಮಾಡುವ ಹಕ್ಕು, ಚ ಇದು ಮುಷ್ಕರ ಮಾಡುವ ಹಕ್ಕು, ಸಾಮೂಹಿಕ ಚೌಕಾಸಿ ಮಾಡುವಂಥ ಹಕ್ಕು, ಒಟ್ಟಾರೆ ಈ ಹಕ್ಕುಗಳ ಮೇಲೆ ಒಂದು ದೊಡ್ಡ ಪ್ರಮಾಣದ ದಾಳಿ ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಮತ್ತೊಂದು ಕಡೆಯಲ್ಲಿ ನಾವು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸಿ I T ಒಳಗೊಂಡಂತೆ ಕೇಳ್ತಾ ಇರೋದೇನು, ಅಸಂಘಟಿತ ಕ್ಷೇತ್ರದ ಕಾರ್ಮಿಕರು ಯಾರಿದ್ದಾರೆ, ಅನೌಪಚಾರಿಕ ಕಾರ್ಮಿಕರು ಯಾರಿದ್ದಾರೆ, ಅವರುಗಳಿಗೆ ಈ ಕಾರ್ಮಿಕ ಕಾನೂನುಗಳನ್ನು ಅನ್ವಯಿಸಬೇಕು ಅಂತ ಹೇಳಿ ನಾವು ಕೇಳಿದ್ರೆ, ಇವತ್ತು ಯಾವ ಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಕಾನೂನುಗಳಿತ್ತೋ ಅವ್ರಿಗೂ ಕೂಡ ಕಾನೂನುಗಳನ್ನು ಕಿತ್ತಾಕೋದ್ರ ಮುಖಾಂತರವಾಗಿ ಯಾರಿಗೂ ಕೂಡ ಕಾನೂನೇ ಬೇಡ ಈ ದೇಶದಲ್ಲಿ ಅನ್ನುವಂಥ ರೀತಿಯ ಒಂದು ಇದೇನು ಬದಲಾವಣೆಯನ್ನ ಇವತ್ತು ಈ ಸರ್ಕಾರಗಳು ತರಲಿಕ್ಕೆ ಹೊರಟಿದೆ. ಮತ್ತೆ ಈ ಬದಲಾವಣೆಗಳು ಕೇವಲ ಸಂಘಟಿತ ಕ್ಷೇತ್ರದ ಕಾರ್ಮಿಕರ ಮೇಲೆ ಮಾತ್ರ ಅಲ್ಲ, ಇವತ್ತು ಕಟ್ಟಡ ಕಾರ್ಮಿಕರ ಮೇಲೂ ಕೂಡ ಇದರ ಪರಿಣಾಮ ಬೀರ್ತಾ ಇದೆ. ಬೀಡಿ ಕಾರ್ಮಿಕರ ಮೇಲೆ, ಪ್ಲಾಂಟೇಶನ್ ಕಾರ್ಮಿಕರ ಮೇಲೆ, ಹಮಾಲಿ ಕಾರ್ಮಿಕರ ಮೇಲೆ, ಪಂಚಾಯಿತಿ ನೌಕರರ ಮೇಲೆ, ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರ ಮೇಲೆ ಮತ್ತು ಸ್ಕೀಮ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಂಗನವಾಡಿ, ಬಿಸಿಯೂಟ, ಆಶಾ ಮತ್ತು ಈ ಸ್ಕೀಮ್ಗಳಲ್ಲಿ N R L M, N H M, N R M, N R L M ಈ ಥರದ ವಿವಿಧ ಯೋಜನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬೇರೆ ಬೇರೆ ಒಂದು ಏನು ಸ್ಕಿಲ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಮೇಲೂ ಕೂಡ ಇದರ ಒಂದು ದೊಡ್ಡ ಪ್ರಮಾಣದ ಇವತ್ತು ದುಷ್ಪರಿಣಾಮ ಈ ಕಾರ್ಮಿಕ ಕಾನೂನುಗಳ ಬದಲಾವಣೆ ಏನಿದೆ ಇದು ಬೀರುತ್ತೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಸೊ ಒಟ್ಟಾರೆಯಾಗಿ ಯಾವ ಕಾರ್ಮಿಕ ಇವತ್ತು ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡುವಂಥ ಕಾರ್ಮಿಕ ಮತ್ತು ಈ ದೇಶದ ಒಂದು ಸೇವೆಯನ್ನು ಒದಗಿಸ್ತಕ್ಕಂಥ ಕಾರ್ಮಿಕರು, ನೌಕರರು ಯಾರಿದ್ದಾರೆ ಅವರನ್ನು ಸಂಪೂರ್ಣವಾಗಿ ಬೆತ್ತಲುಗೊಳಿಸ್ತಕ್ಕಂಥ ಒಂದು ಬದಲಾವಣೆಗಳನ್ನು ಇವತ್ತು ಕೇಂದ್ರ ಸರ್ಕಾರ ಬಂಡವಾಳಗಾರರ ಪರವಾಗಿ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇವತ್ತು ತರಲಿಕ್ಕೆ ಹೊರಟಿದೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಸೊ ಈ ರೀತಿಯಲ್ಲಿ ತರ್ತಾ ಇರೋದ್ರಿಂದ ಈ ದೇಶದ ನಿರುದ್ಯೋಗದ ಸಂಖ್ಯೆ ಹೆಚ್ಚಳ ಆಗುತ್ತೆ ಮತ್ತು ಕಡಿಮೆ ಆದಾಯ ಇರೋದ್ರಿಂದ ಕೊಂಡುಕೊಳ್ಳುವ ಶಕ್ತಿ ಕುಸಿತದೆ. ಆರ್ಥಿಕವಾದಂಥ ದೊಡ್ಡ ಪ್ರಮಾಣದ ಅಸಮಾನತೆ ಈಗ ಆಲ್ರೆಡಿ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಒಟ್ಟು ಸಂಪತ್ತು, ಆದಾಯ ಅಲ್ಲ ನಾನು ಹೇಳ್ತಾ ಇರೋದು, ಸಂಪತ್ತು, ಸಂಪತ್ತಿನಲ್ಲಿ ನಲವತ್ತು ಪಾಯಿಂಟ್ ಒಂದು ಪರ್ಸೆಂಟಿನ ಸಂಪತ್ತನ್ನು ಕೇವಲ ಒನ್ ಪರ್ಸೆಂಟ್ ಜನರ ಕೈಯಲ್ಲಿದೆ. ಸೊ ಇನ್ನು ಉಳಿದಿದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಹಂಚಿಕೊಂಡು ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಜೀವನವನ್ನೇ ತಮ್ಮ ಇದೇನೊಂದು ನಾರ್ಮಲ್ ಲೈಫ್ ಅಂತ ಹೇಳ್ತೀವಿ, ಆ ನಾರ್ಮಲ್ ಲೈಫನ್ನು ಲೀಡ್ ಮಾಡಲಾರ್ದೆ ಇರುವಂಥ ಪರಿಸ್ಥಿತಿಗೆ ಇವತ್ತು ಆಲ್ರೆಡಿ ಇವತ್ತು ದೊಡ್ಡ ಪ್ರಮಾಣದ ಕಾರ್ಮಿಕರು ಮತ್ತು ನೌಕರರು ಇವತ್ತು ಎದುರಿಸ್ತಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕು. ಸೊ ಹಾಗಾಗಿ ಕಾರ್ಮಿಕ ಕಾನೂನುಗಳು ಬದಲಾವಣೆ ಇದು ಕೇವಲ ಕಾರ್ಮಿಕನ ಗುಲಾಮನನ್ನಾಗಿ ಮಾಡುವ ಪ್ರಶ್ನೆಯ ಒಟ್ಟಿಗೆ ಪ್ರಶ್ನೆಯ ಒಟ್ಟಿಗೆ ಇವತ್ತು ಬಂಡವಾಳಗಾರರ ಕಾರ್ಪೊರೇಟ್ ಕಂಪನಿಗಳು ಹೇಳುವ ರೀತಿಯಲ್ಲಿ ನಮ್ಮ ಪ್ರಭುತ್ವಗಳು ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಬೇಕು. ಇದರಿಂದಾಗಿ ನಮ್ಮ ದೇಶದ ಒಟ್ಟು ಬೆಳವಣಿಗೆಗೆ ಇದು ದೊಡ್ಡ ಪ್ರಮಾಣದ ಒಂದು ಏನು ಸವಾಲನ್ನು ಒಡ್ಡುತ್ತಾ ಇದೆ. ಈ ಸವಾಲನ್ನು ಎದುರಿಸಿ ನಾವು ಜುಲೈ ಒಂಬತ್ತನೇ ತಾರೀಕಿಗೆ ನಾವು ಮುಷ್ಕರಕ್ಕೆ ನಾವು ಹೋಗ್ತಾ ಇದ್ದೀವಿ. ಮತ್ತೆ ಈ ಮುಷ್ಕರದಲ್ಲಿ ನಾವು ರೈತರ ಪ್ರಶ್ನೆಗಳನ್ನು ಕೂಡ ನಾವು ತಗೊಂಡಿದ್ದೀವಿ. ಬಹಳ ಪ್ರಮುಖವಾಗಿ ಏನು ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಮತ್ತು ಭೂ ಕಾಯ್ದೆಗೆ ಏನು ಒಂದು ಬಲವಂತದ ಸ್ವಾಧೀನ ಮಾಡಿಕೊಳ್ಳುವಂಥ ಒಂದು ತಿದ್ದುಪಡಿಗಳಿದ್ದಾವೆ, ಆ ತಿದ್ದುಪಡಿಗಳನ್ನು ಕೂಡ ನಾವು ವಿರೋಧಿಸ್ತಾ ಇದ್ದೀವಿ. ಮತ್ತೆ ಕರ್ನಾಟಕದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಐತಿಹಾಸಿಕ ಹೋರಾಟ ದೇವನಹಳ್ಳಿ ಚನ್ನರಾಯಪಟ್ಟಣದ ರೈತರ ಹೋರಾಟ ಏನಿದೆ, ಈ ರೈತರ ಹೋರಾಟ, ರೈತರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನು ಬಲವಂತವಾಗಿ ರಾ ಇದು ಹಿಂದೆ ಇದ್ದಂಥ ಬೊಮ್ಮಾಯಿ ಸರ್ಕಾರ ಒಂದು ನೋಟಿಫೈ ಮಾಡಿದೆ. ಇವತ್ತು ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಫೈನಲ್ ನೋಟಿಫಿಕೇಶನ್ ಮಾಡಿದೆ. ಈ ಫೈನಲ್ ನೋಟಿಫಿಕೇಶನನ್ನು ಒಂದು ವಾಪಸ್ ತಗೊಳ್ಬೇಕು ಅಂತ ಹೇಳಿ ರೈತರ ಹೋರಾಟ ನಡೀತಾ ಇದೆ. ಆ ಹೋರಾಟ ಅನ್ನು ಕೂಡ ನಾವು ಈ ಒಂದು ಜು ಜುಲೈ ಒಂಬತ್ತನೇ ತಾರೀಕಿಗೆ ಆ ಒಂದು ಚನ್ನರಾಯಪಟ್ಟಣದ ಪಟ್ಟಣದ ರೈತರ ಒಂದು ಭೂಮಿಯನ್ನು ವಾಪಸ್ ಕೊಡಲಿಕ್ಕೆ ಸರ್ಕಾರ ತೀರ್ಮಾನವನ್ನು ಮಾಡಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಸೊ ಮತ್ತು ಹಾಗೇನೆ ನಮ್ಮ ದೇಶದ ನಿರುದ್ಯೋಗ ಏನಿದೆ, ಆ ಒಂದು ಮಿ ಕನಿಷ್ಠ ಉದ್ಯೋಗವನ್ನು ಒದಗಿಸುವಂಥ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ನಗರಗಳಲ್ಲಿ ಕೂಡ ಪ್ರಾರಂಭ ಮಾಡಬೇಕು, ಆ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಬೇಡಿಕೆಗಳು. ಮತ್ತು ಇವತ್ತು ಕೇಂದ್ರ ಸರ್ಕಾರ ಯಾವ ಅಂಗನವಾಡಿ ಯೋಜನೆಯ ಮುಖಾಂತರ ಫಲಾನುಭವಿಗಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡ್ತಾ ಇದೆ, ಅದಕ್ಕೆ ಇವತ್ತು ಫೇಸ್ ವ್ಯಾಲ್ಯೂ ಅನ್ನುವಂಥದ್ದನ್ನು ಇವತ್ತು ತಂದಿದ್ದಾರೆ, ಎಫ್ ಆರ್ ಎಸ್ ಅನ್ನುವಂಥದ್ದನ್ನು. ಆ ಎಫ್ ಆರ್ ಎಸ್ ಅಲ್ಲಿ ಫಲಾನುಭವಿಗಳು ತಮ್ಮ I D ಕಾರ್ಡನ್ನು, ಆಧಾರ್ ಕಾರ್ಡನ್ನು, ನಂಬರನ್ನು ಎಂಟ್ರಿ ಮಾಡಿ ಆ ಮುಖವನ್ನು ಕ್ಯಾಪ್ಚರ್ ಮಾಡಿದ್ರೆ ಮಾತ್ರನೇ ಅವರಿಗೆ ಆ ಒಂದು ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತಕ್ಕಂಥ ಕಡ್ಡಾಯವನ್ನು ತರ್ತಾ ಇದೆ. ಈ ಎಲ್ಲ ಅಂಶಗಳನ್ನು ಕೂಡ ನಾವು ಇಟ್ಕೊಂಡು ಜುಲೈ ಒಂಬತ್ತನೇ ತಾರೀಕಿಗೆ ನಾವು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಈ ಮುಷ್ಕರಕ್ಕೆ ರಾಜ್ಯದ ಜನತೆ ನಮಗೆ ಸಹಕರಿಸಬೇಕು. ಮತ್ತೆ ಎಲ್ಲ ಕಾರ್ಮಿಕರು ಕೂಡ ದೊಡ್ಡ ಪ್ರಮಾಣದಲ್ಲಿ ಅವತ್ತು ಬೀದಿಗಿಳಿದು ಸಾಮೂಹಿಕ ಬಂಧನಕ್ಕೆ ಒಳಗಾಗುವ ಮುಖಾಂತರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಕಾರ್ಮಿಕ ಕಾನೂನುಗಳನ್ನು ರದ್ದು ಮಾಡಲಿಕ್ಕೆ ಅಥವಾ ಬದಲಾಯಿಸಲಿಕ್ಕೆ ನಿಮ್ಮನ್ನ ಬಿಡಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ನಾವು ಜುಲೈ ಒಂಬತ್ತಕ್ಕೆ ಕೊಡ್ತಾ ಇದ್ದೀವಿ.